ಕರ್ನಾಟಕದಲ್ಲಿ ಆಡಳಿತಾರೂಢ ಕಾಂಗ್ರೆಸ್ ಹಾಗೆ ವಿರೋಧ ಪಕ್ಷಗಳ ನಡುವೆ ಭಾರೀ ರಾಜಕೀಯ ಸಮರಕ್ಕೆ ಕಾರಣ ಆಗಿದ್ದ MUDA ನಿವೇಶನ ಹಗರಣಕ್ಕೆ ಈಗ ಸ್ಫೋಟಕ ತಿರುವು ಸಿಕ್ಕಿದೆ. CM Siddaramaiah ಪತ್ನಿ ಬಿಎಂ Parwathi ಅವರಿಗೆ 14 ಸೈಟ್ ಹಸ್ತಾಂತರದ ಹಿಂದೆ ಅವ್ಯವಹಾರ ನಡೆದಿರುವುದಕ್ಕೆ ಸಾಕ್ಷಿಗಳು ಪತ್ತೆಯಾಗಿವೆ ಅಂತ ED ಬಹಿರಂಗಪಡಿಸಿದೆ. ಈ ವೇಳೆ ಮುಡಾದಿಂದ ಬೇನಾಮಿ ಹಾಗೂ ಇನ್ನಿತರ ವ್ಯವಹಾರಗಳ ಮೂಲಕ 1095 ನಿವೇಶನಗಳನ್ನು ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ. ಇದರ ಮೌಲ್ಯ ಬರೋಬ್ಬರಿ 700 ಕೋಟಿ ರೂಪಾಯಿ ಅಂತ ತನಿಖೆಯಲ್ಲಿ ಪತ್ತೆಯಾಗಿದೆ ಅಂತ ಹೇಳಿದೆ. ಈ ಸಂಬಂಧ ಇತ್ತೀಚೆಗೆ ಕರ್ನಾಟಕ ಲೋಕಾಯುಕ್ತ ಇಲಾಖೆಗೆ ED ಪತ್ರ ಬರೆದಿದೆ. Parwathi ಅವರಿಗೆ ಭೂ ಹಸ್ತಾಂತರದಲ್ಲಿ ಮಾರ್ಗಸೂಚಿಗಳ ಉಲ್ಲಂಘನೆ ಆಗಿದೆ. ಸಾಕ್ಷಿಯನ್ನ ತಿರುಚಿರೋ ಪುರಾವೆ ಕೂಡ ಸಿಕ್ಕಿದೆ. ಕಚೇರಿ ಕಾರ್ಯವಿಧಾನಗಳ ಉಲ್ಲಂಘನೆಯಾಗಿದೆ. ಕೆಲವು ವ್ಯಕ್ತಿಗಳ ಪರ ಲಾಬಿ ನಡೆಸಲಾಗಿದೆ. ಹಾಗೆ ಪ್ರಭಾವವನ್ನೂ ಬಳಸಲಾಗಿದೆ. ಫೋರ್ಜರಿ ಸಹಿಗಳ ಸಾಕ್ಷ್ಯಗಳು ನಮ್ಮ ತನಿಖೆ ವೇಳೆ ಪತ್ತೆಯಾಗಿವೆ ಅಂತ ED ತಿಳಿಸಿದೆ. ಸಿದ್ದರಾಮಯ್ಯನವರ ಆಪ್ತ ಸಹಾಯಕರಲ್ಲಿ ಒಬ್ಬರಾದ SG Dinesh Kumar alias CT Kumar ಅವರು ನಿವೇಶನ ಹಂಚಿಕೆ ಪ್ರಕ್ರಿಯೆಯಲ್ಲಿ ಅನಾವಶ್ಯಕವಾಗಿ ಪ್ರಭಾವ ಬೀರಿದ್ರು ಅನ್ನೋದು ಕೂಡ ಪತ್ತೆಯಾಗಿದೆ. ಅನಾವಶ್ಯಕವಾಗಿ ಪ್ರಭಾವ ಬೀರಿದ್ರು ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ಸೈಟ್ ಹಂಚಿಕೆಯಲ್ಲಿ ಶಾಸನಬದ್ಧ ಮಾರ್ಗಸೂಚಿಗಳನ್ನು ಉಲ್ಲಂಘನೆ ಮಾಡಿ 14 ಸೈಟ್ಗಳನ್ನು Parwathi ಅವರಿಗೆ ಕಾನೂನು ಬಾಹಿರವಾಗಿ ಹಂಚಲಾಗಿದೆ ಅಂತ ಸ್ಪಷ್ಟವಾಗಿ ಗಮನಿಸಬಹುದು ಅಂತ ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ ಕಳುಹಿಸಲಾದ ಇತ್ತೀಚಿನ ಸಂವಹನದಲ್ಲಿ ಲೋಕಾಯುಕ್ತ ಇಲಾಖೆಗೆ ED ಮಾಹಿತಿ ಕೊಟ್ಟಿದೆ. ಹಾಗೆ ಈ ನಡುವೆ ಈ MUDA ಕೇಸ್ ಅನ್ನೋದು ಬರೀ Parwathi ಪ್ರಕರಣದ ಜೊತೆಗೆ ಮಾತ್ರ ಅಂತ್ಯ ಆಗಲಿಲ್ಲ. 700 ಕೋಟಿ ರೂಪಾಯಿಗೂ ಅಧಿಕ ಮಾರುಕಟ್ಟೆ ಮೌಲ್ಯ ಹೊಂದಿರೋ ಒಟ್ಟು 1095 ಸೈಟ್ಗಳನ್ನ ಅಕ್ರಮವಾಗಿ ಹಂಚಿಕೆ ಮಾಡಲಾಗಿದೆ ಅಂತಾನೂ ED ಹೇಳಿದೆ. ಈ ಸಂಬಂಧ ತನಿಖಾ ವರದಿ ತನಗೆ ಲಭಿಸಿದೆ ಅಂತಾನೂ ವರದಿಯಾಗಿದೆ. Parwathi ಅವರಿಗೆ ಈ ಸೈಟ್ಗಳ ಹಂಚಿಕೆ ಮಾಡಿದಾಗ ಅವರ ಮಗ ಯತೀಂದ್ರ ಅವರು ವರುಣಾ ಕ್ಷೇತ್ರದ ಶಾಸಕರಾಗಿದ್ರು. ಹಾಗಾಗಿ ಪದನಿಮಿತ್ತವಾಗಿ MUDA ಮಂಡಳಿಯ ಸದಸ್ಯರೂ ಕೂಡ ಆಗಿದ್ರು. ಈ ಅವಧಿಯಲ್ಲಿ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕರಾಗಿದ್ರು ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಮುಡಾದಲ್ಲಿ ನಡೆಸಿದ ಶೋಧ ಕಾರ್ಯಾಚರಣೆ ವೇಳೆ ಹಂಚಿಕೆ ಪತ್ರಗಳನ್ನು ನೀಡೋದಕ್ಕೆ MUDA ಬಳಸೋ ಹೆಚ್ಚಿನ ಭದ್ರತೆಯ ಬಾಂಡ್ ಪೇಪರ್ಗಳು ಕಾಣೆಯಾಗಿರುವುದು ಕೂಡ ಕಂಡುಬಂದಿದೆ. ಇನ್ನು 2014ರ ಜೂನ್ 14ರಂದು Parwathi ಅವರು ಮುಡಾಕ್ಕೆ ಸಲ್ಲಿಸಿದ್ದ ಪರಿಹಾರ ಪತ್ರದಲ್ಲಿ ಅಧಿಕೃತ ದೃಢೀಕರಣ ಇಲ್ಲದೆ ವಾಕ್ಯವನ್ನ ಅಳಿಸೋದಕ್ಕೆ ವೈಟ್ನರ್ ಬಳಸಿದ್ದಾರೆ. ಇದರಿಂದ ಸಾಕ್ಷ್ಯಾಧಾರಗಳ ತಿರುಚುವಿಕೆ ಸುಳಿವು ಸಿಕ್ಕಿದೆ. Parwathi ಅವರ ಕಡತದ ಪ್ರಕ್ರಿಯೆಯನ್ನ ಸಾಮಾನ್ಯ ಕಾರ್ಯವಿಧಾನವನ್ನ ಉಲ್ಲಂಘಿಸಿ ಮಾಡಲಾಗಿದೆ. ಹಾಗೆ ಆಗಿನ MUDA ಆಯುಕ್ತರು ಸ್ವತಃ ಸೈಟ್ಗಳನ್ನ ಆಯ್ಕೆ ಮಾಡಿ ಹಂಚಿದ್ದಾರೆ ಅಂತ ED ಆರೋಪ ಮಾಡಿದೆ. ಒಟ್ನಲ್ಲಿ ED ಹೇಳ್ತಾ ಇರೋ ವಿಚಾರ ಏನಂತಂದ್ರೆ, ಸಿದ್ದರಾಮಯ್ಯ ಪತ್ನಿ Parwathi ಅವರಿಗೆ MUDA ನಿವೇಶನ ಹಂಚೋ ಪ್ರಕ್ರಿಯೆಯಲ್ಲಿ ಶಾಸನಬದ್ಧ ನಿಯಮಗಳ ಸ್ಪಷ್ಟ ಉಲ್ಲಂಘನೆ ಆಗಿದೆ. ಸಿದ್ದರಾಮಯ್ಯ ಆಪ್ತ ಸಹಾಯಕರಲ್ಲಿ ಒಬ್ಬರಾದ ದಿನೇಶ್ ಕುಮಾರ್ ಅಲಿಯಾಸ್ ಕುಮಾರ್ ಅನಾವಶ್ಯಕ ಪ್ರಭಾವ ಬೀರಿದ್ದಾರೆ. Parwathi ಅವರಿಗೆ ಸೈಟ್ ಸಿಕ್ಕಾಗ ಅವರ ಪುತ್ರ MUDA ಮಂಡಳಿಯಲ್ಲಿದ್ರು. ಪತಿ ಸಿದ್ದರಾಮಯ್ಯ ವಿಪಕ್ಷ ನಾಯಕರಾಗಿದ್ರು. ಮುಡಾದಿಂದ 4 ಕೆಲವೊಂದು ನಿರ್ಮಾಣ ಕಾಮಗಾರಿ ನಡೆಸ್ತಾ ಇದ್ದ ಜಾಗವನ್ನೇ ಸಿದ್ದರಾಮಯ್ಯ ಬಾಮೈದ ಮಲ್ಲಿಕಾರ್ಜುನ ಖರೀದಿ ಮಾಡಿರೋದು. ಇನ್ನು ಕೃಷಿ ಜಮೀನು ಅಂತ ತೋರಿಸಿ ಆ ಜಾಗವನ್ನ ಕೊಂಡ್ಕೊಂಡಿದ್ದಾರೆ.
ಜಮೀನು ಮಾಲೀಕ ಮಾರೋ ಮುನ್ನವೇ MUDA ಸೈಟ್ ಪಡೆದಿದ್ದಾರೆ. Parwathi ಅವರಿಗೆ ನಿವೇಶನವನ್ನ ಸಂಬಂಧಿಸಿದ ವಿಭಾಗ ಹಂಚಿಲ್ಲ. MUDA ಆಯುಕ್ತರಾಗಿದ್ದ ನಟೇಶ್ ಅವರು ಸ್ವಇಚ್ಛೆಯಿಂದ ಹಂಚಿದ್ದಾರೆ. Parwathi ಅವರಿಗೆ ಯಾವ ಭಾಗದ ನಿವೇಶನ ನೀಡಬೇಕು ಅಂತ ಖುದ್ದು MUDA ಆಯುಕ್ತರೇ ಆಯ್ಕೆ ಮಾಡಿ ಹಂಚಿಕೆ ಮಾಡಿದ್ದಾರೆ ಅನ್ನೋದನ್ನ ED ಉಲ್ಲೇಖ ಮಾಡಿದೆ. ಒಟ್ಟಾರೆ MUDA ಕೇಸ್ನಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಸಾಕಷ್ಟು ಸಾಕ್ಷಿ ED ಬಳಿ ಇದೆ ಅನ್ನೋದಾದ್ರೆ ಮುಂದಿನ ದಿನಗಳಲ್ಲಿ ಸಿಎಂಗೆ ಸಂಕಷ್ಟ ಎದುರಾಗೋದು ಕನ್ಫರ್ಮ್ ಅಂತಾನೆ ಹೇಳಲಾಗ್ತಿದೆ.